Swaraj 744 FE second hand tractor ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ, ಅದ್ರದ್ದು ಮಾಡಲ, ರೇಟ, ಲೊಕೇಶನ, ಅದ್ರ ಕಂಡೀಷನ, ಪೇಪರ್ಸ್ ಅದಾವ ಇಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಹೊಸಬರು ನೋಡ್ತಾ ಇದ್ರೆ ಆದಷ್ಟು ವಿಡಿಯೋ ಪೂರ್ತಿ ನೋಡ್ರಿ, ಪೂರ್ತಿ ನೋಡ್ರಿ. ಆಮೇಲೆ ನಮ್ಮ ಫೇಸ್ಬುಕ್ ಪೇಜಿನಾಗ ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು Swaraj 744 FE second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ಇನ್ನು ಶೋರೂಮ ವ್ಯಾರಂಟಿ ಕೂಡ ಐತಿ ಗೆಳೆಯರ. ಇದಕ್ಕೆ ಮೀಡಿಯಮ್ದಾಗ ಬಂಪರ್ ಐತಿ, ಹೊಡ್ಡ ಗಿಡ್ಡ ಎಲ್ಲ. Power steering, oil brake, oil clutch ಬರ್ತೈತಿ. ಟೈರ್ ಕೂಡ ನಾಲ್ಕು ಹೊಸವದಾವ. ನಿಮ್ಗೆ ನ್ಯೂ ಮಾಡಲ್ ಒಳಗೆ ಸ್ವರಾಜ್ 744 ಯಾರು ತೊಗೊಳೋದ್ರ ಈ ಟ್ರ್ಯಾಕ್ಟರ್ ತೊಗೋಬೋದು, ಅವೈಲೇಬಲ್ ಐತಿ. ಮತ್ತು ಗೆಳೆಯರ, ಬರೀ 1 ಲಕ್ಷ ರೂಪಾಯಿ ಕಟ್ಟ್ರಿ ಅಂದ್ರೆ ಲೋನ್ ಸಹ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಲೋನ್ ಮ್ಯಾಗೂ ಕೂಡ ಆಪ್ಷನ್ಸ್ ಐತಿ, ತೊಗೋಬೋದು. ನಿಮ್ಮ ಭೀ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಗಾಡಿ ಮಾತ್ರ ಮಸ್ತ್ ಜಬರ್ದಸ್ತ್ ಐತಿ. ನೀವು ಗಾಡಿ ಕಣ್ಣು ಮುಚ್ಚಿ ತೊಗೋಬೋದು, ಏನೋ 1 ರೂಪಾಯಿ ಕೆಲಸ ಇಲ್ಲ ಅಂತ ಹೇಳ್ಯಾರ. ಅಂದ್ರೆ 2023 ಮಾಡಲ್ ಐತಿ ಗೆಳೆಯರ. ಗಾಡಿ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. ಈ ಟ್ಯಾಕ್ಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2023 ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಡೈರೆಕ್ಟ ನಿಮ್ಮ ಹೆಸರ್ಲನ ಫಸ್ಟ್ ಓನರ್ ಆಗಿ ಮಾಡಿಸ್ಕೊಡ್ತೇವೆ ಅಂತ ಹೇಳ್ಯಾರ. ಏನು ಹೇಳ್ತಾರೆ ಧಾರಣೆಯಪ್ಪ ಅಂದ್ರೆ 6,60,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. 6,60,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು.